ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ವಿವಿಧ ಕ್ಷೇತ್ರದ ನಿರ್ದೇಶಕರ ಸ್ಥಾನಕ್ಕೆ ಚುನಾಯಿತರಾಗಿರುವ ಎಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಭಿನಂದನೆಗಳು ಸಲ್ಲಿಸಿದ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಸ್ ಮಂಜುನಾಥ್ ರವರು ಶುಭ ಹಾರೈಸಿದರು.
ಬೊಮ್ಮೂರು ಚುನಾವಣೆ ಕಾಂಗ್ರೆಸ್ ಮೇಲ್ಗೈ ಆಗಿದೆ. ಈಗಾಗಲೇ 14 ಸ್ಥಾನಗಳಲ್ಲಿ 10 ಸ್ಥಾನನ ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನವರು ತಗೊಂಡಿದ್ದಾರೆ. ಆನೇಕಲ್ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ಆಮೇಲೆ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಎಲ್ಲ ಕಡೆನೂ ನಮ್ಮದು ಟೋಟಲ್ ಒಟ್ಟು 10 ಸ್ಥಾನಗಳು ನಮ್ಮ ಬೊಮ್ಮೂರು ತಗೊಳ್ತಾ ಇದೆ ಅಂತಂದಾಗ ಅಲ್ಲಿ ಎಷ್ಟು ನಮಗೆ ಪ್ರೋತ್ಸಾಹ ಕೊಡ್ತಾ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ಎಷ್ಟು ಒತ್ತು ಕೊಡ್ತಾ ಇದ್ದಾರೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ನಮಗೆ. ಸೊ ಹಂಗಾಗಿ ಈಗ ಮುಂದೆ ಬರೋ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ನವರಿಗೆ ಸಹಕಾರ ಕೊಡ್ತಾರೆ ಸಾರ್ವಜನಿಕರು ಅನ್ನೋದು ಖಂಡಿತವಾಗ್ಲೂ ಸಹ ನಾವು ಅನ್ಕೊಂಡಿದ್ದೀವಿ ಸರ್, ಕೊಡ್ತಾರೆ ಅಂತ.
ಸರ್, 2 ವರ್ಷ ಪೂರೈಸಿದೆ, ನಾಡಿನ ಜನತೆಗೆ ಏನು ಹೇಳ್ತೀರಾ ಸರ್?
ಸರ್, 2 ವರ್ಷ ಪೂರೈಸೋದಕ್ಕೆ ಇನ್ನೂ 3 ವರ್ಷ ಇದ್ದಾವೆ. ಇದರಲ್ಲಿ ನಮ್ಮ ಏನು ನಮ್ಮ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK ಸಾಹೇಬರಾಗಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಮಾತುಗಳು, ವಿಶ್ವಾಸಗಳು ಅದನ್ನು ಪೂರೈಸಿದ್ದಾರೆ ಅವರು. ಸೊ ಹಂಗಾಗಿ ಇನ್ನು 3 ವರ್ಷಗಳಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಮಾತುಗಳು ಯಾವುದಾದ್ರೂ ಇದ್ರೆ ಅದನ್ನ ಖಂಡಿತವಾಗ್ಲೂ ಅವ್ರು ಪೂರೈಸ್ತಾರೆ. ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ಒಳ್ಳೇದಾಗ್ತಾ ಇರೋದ್ರಿಂದನೇ ವಿರೋಧ ಪಕ್ಷದವರು ಅದನ್ನ ಎತ್ಕಟ್ಟಿ ಎತ್ಕಟ್ಟಿ ಇಡಿಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ರೈಡ್ಗಳು ಮಾಡಿಸ್ಕೊಂಡಿದ್ದಾರೆ. ಸೊ ಹಂಗಾಗಿ ಎಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ತಗೊಳ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡೆ ಇಡಿಗಳನ್ನ ರೈಡ್ ಮಾಡಕ್ ಬಿಟ್ಟಿದ್ದಾರೆ ಸರ್ ಈ ವಿರೋಧ ಪಕ್ಷ ನಾಯಕರುಗಳು.
ಸರ್, ಗ್ರೇಟರ್ ಬೆಂಗಳೂರಿಂದ ಏನಾದ್ರು ಅಭಿವೃದ್ಧಿ ಕಾಣುತ್ತಾ ಬೆಂಗಳೂರು?
ಖಂಡಿತವಾಗ್ಲೂ ಕಾಣುತ್ತೆ ಸರ್. ಯಾಕಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಏನಾಗಿದೆ ಅಂತಂದ್ರೆ, ಗ್ರಾಮ ಪಂಚಾಯತಿನಲ್ಲಿ ನಾವೇ ಏನು ಸಾರ್ವಜನಿಕರಿಂದ ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ನಾವು ಗ್ರಾಮ ಪಂಚಾಯತಿ ಸದಸ್ಯರುಗಳು ಅವ್ರ ಮನೆಗೆ ತಲುಪಿಸ್ತಾ ಇದ್ರಿ. ಏನೇ ಕಾಮಗಾರಿಗಳಾಗಿರ್ಬೋದು, ಸಣ್ಣ ಪಣ್ಣ ಕಾಮಗಾರಿಗಳು, ಲೈಟ್ಗಳು, ಮೋರಿಗಳು, ಮತ್ತೆ ರಸ್ತೆಗಳು ಏನೇ ಆಗಿದ್ರು ಅಭಿವೃದ್ಧಿ ಮಾಡೋದಕ್ಕೆ ಅಲ್ಲೇ ಸ್ಪಂದಿಸ್ತಾ ಇದ್ರಿ ನಾವು. ಈ ಒಂದು ಎಕ್ಸಾಂಪಲ್, ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿನಲ್ಲಿ ರೆವಿನ್ಯೂ ಬಂದು ಒಂದು 10ರಿಂದ 12 ಕೋಟಿ ರೂಪಾಯಿ ರೆವಿನ್ಯೂ ಇದೆ ನಮಗೆ. ಸೊ ನಮ್ಗೆ ಕಲೆಕ್ಟ್ ಆಗ್ತಾ ಇದ್ದು ಎಷ್ಟಂದ್ರೆ ನಮಗೆ 3ರಿಂದ 4 ಕೋಟಿ ರೂಪಾಯಿ ಕಲೆಕ್ಟ್ ಆಗ್ತಾ ಇತ್ತು. ಯಾಕೆ ಕಲೆಕ್ಟ್ ಆಗ್ತಾ ಇಲ್ಲ ಜನ ಅಂತಂದ್ರೆ, ಜನ ನಮಗೆ ಟ್ಯಾಕ್ಸ್ ಕೊಡ್ತಾ ಇರ್ಲಿಲ್ಲ. ಯಾವುದೇ ಆಗಿರ್ಲಿ, ಈಗ ಶಾಲೆಗಳಾಗಿರ್ಬೋದು, ಶಾಲೆಗಳವರು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಫ್ರೀಯಾಗಿ ಎಜುಕೇಶನ್ ಕೊಡ್ತೀವಿ, ಫ್ರೀ ಸೀಟ್ ಕೊಟ್ಟಿದ್ದೀರಿ, ಹಂಗಾಗಿ ನಾವ್ ಯಾಕೆ ಟ್ಯಾಕ್ಸ್ ಕಟ್ಟಬೇಕು, ಮತ್ತೆ ಮಕ್ಕಳಿಗೆ ಸುಮಾರು ಜನಕ್ಕೆ ನಾವು ಫ್ರೀ ಫೀಸ್ ಡಿಸ್ಕೌಂಟ್ ಮಾಡ್ತಾ ಇದೀರಿ, ನಾವ್ ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಪಂಚಾಯತಿಗೆ, ಈ ತರ ನಮ್ಮ, ಯಾಕಂತಂದ್ರೆ ನಮ್ಮ ಭಾಗದಲ್ಲಿ ಸುಮಾರು ಶಾಲೆಗಳು ನಮ್ಮ ಭಾಗದಲ್ಲಿ ಇರೋದ್ರಿಂದ ಆ ಶಾಲೆಗಳವ್ರು ಯಾರು ನಮ್ಗೆ ಟ್ಯಾಕ್ಸ್ ಕಟ್ತಾ ಇಲ್ಲ. ಮತ್ತೆ ಕಲ್ಯಾಣ ಮಂಟಪಗಳವರು ಅವರು ಮತ್ತೆ ನಮ್ಗೆ ಟ್ಯಾಕ್ಸ್ ಕಟ್ತಾ ಇಲ್ಲ. ನಾವು ಕೇಳಿದಾಗ ಅವರು ನಮಗೆ ಆಪೋಸಿಟ್ ಮಾತಾಡ್ತಾರೆ. ನಾವೇನು ಗೊತ್ತಾ, ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರು ಕೊಟ್ಟಿದ್ದನ್ನ ತಗೊಂಡು ನಾವು ಆಗಿದೆ. ಸೊ ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಗ್ರೇಟರ್ ಬೆಂಗಳೂರಿಂದ ನಮಗೆ ಅನುದಾನ ಬಹಳ ಜಾಸ್ತಿ ಬರುತ್ತೆ. ಅನುದಾನ ಬಂದ್ರೆ ಅನುದಾನದಲ್ಲಿ ನಮ್ಮ ಊರಿನ ಒಂದು ಮಾದರಿ ಊರನ್ನ ಮಾಡಬಹುದು ಅನ್ನೋದು ನಮ್ಮ ಒಂದು ಕನಸಿದೆ.